ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನೆಲ್ಗೆ ಸ್ವಾಗತ. ನಮ್ಮ ಮಲ್ಲಿಗೆಯ ಗಿಡದಲ್ಲಿ ಸುಟ್ಟು ರೋಗಗಳು ಈಗ ಕಾಣ್ತಾ ಇದೆ. ಮಳೆಗಾಲದಲ್ಲಿ ಕೂಡ ನಮ್ಮ ಮಲ್ಲಿಗೆ ಗಿಡಗಳಲ್ಲಿ ಚುಕ್ಕಿ ರೋಗ ಹಾಗೆಯೇ ಸುಟ್ಟು ರೋಗ ಅನ್ನುವಂಥದ್ದು ಒಂದು ಏನು ಹೇಳ್ತಾರೆ, ಸಾಮಾನ್ಯವಾಗಿ ಎಲ್ಲರ ಗಿಡಗಳಲ್ಲಿ ಕಾಣುವಂತಹ ಒಂದು ದೊಡ್ಡ ರೋಗ ಅಂತ ಹೇಳಬಹುದು. ಈ ಚುಕ್ಕಿ ರೋಗ ಹಾಗೆಯೇ ಸುಟ್ಟು ರೋಗ ಇದು ಎರಡು ಕೂಡ ನಮ್ಮ ಗಿಡಗಳಿಗೆ ಬಂದರೆ ನಮ್ಮ ಗಿಡಗಳನ್ನು ಒಂದು ನಾವು ಬದುಕಿಸುವುದು ತುಂಬಾ ನಮಗೆ ಒಂದು ಚಾಲೆಂಜ್ ಅಂತ ಆಗ್ತದೆ. ಯಾಕಂತ ಹೇಳಿದರೆ ಅದು ನಮ್ಮ ಗಿಡಗಳನ್ನೇ ನಾಶ ಮಾಡಿ ಬಿಡ್ತದೆ. ಅಷ್ಟು ದೊಡ್ಡ ಒಂದು ಮಲ್ಲಿಗೆಯ ಗಿಡಕ್ಕೆ ಒಂದು ರೋಗ ಅಂತ ಹೇಳಬಹುದು. ಹೇಗೆ ನಮ್ಮ ಗಿಡಗಳು ಹಳದಿಯಾಗಿ ಗೆಲ್ಲು ಸಾಯುವಂತಹ ಒಂದು ರೋಗ ಇದೆಯೋ ಹಾಗೆಯೇ ಸ್ನೇಹಿತರೆ, ಈ ಚುಕ್ಕಿ ರೋಗ ಮತ್ತು ಸುಟ್ಟು ರೋಗ ಅನ್ನುವಂಥದ್ದು ಕೂಡ ನಮಗೆ ಮಲ್ಲಿಗೆ ಕೃಷಿಯಲ್ಲಿ ಒಂದು ಬಹುದೊಡ್ಡ ರೋಗ ಅಂತ ಕೂಡ ಹೇಳಬಹುದು. ಇದಕ್ಕೆ ನಾವು ಯಾವ ಮೆಡಿಸಿನನ್ನು ಹಾಕಬೇಕು, ನಾನು ಯಾವ ಮೆಡಿಸಿನನ್ನು ಹಾಕಿದೆ, ಹಾಗೆಯೇ ಮಳೆಗಾಲದಲ್ಲಿ ಯಾವ ರೀತಿ ಹಾಕಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು, ಹೇಗೆ ನಮ್ಮ ಮಲ್ಲಿಗೆ ಗಿಡಗಳನ್ನು ಅದರಿಂದ ನಾವು ಸಂರಕ್ಷ ಸಂರಕ್ಷಿಸಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಯಾರಿಗೆಲ್ಲ ಇಂತಹ ಒಂದು ರೋಗ ಇದೆ ನೋಡಿ ಅಂಥವರು ಕೊನೆವರೆಗೆ ವಿಡಿಯೋವನ್ನು ನೋಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಕ್ಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಈಗ ಮಳೆಗಾಲದಲ್ಲಿ ದಿನಕ್ಕೊಂದು ರೀತಿಯ ರೋಗಗಳು ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇವಾಗ ನಮಗೆ ಬೇಸಿಗೆ ಕಾಲದಲ್ಲಿ ಯಾವುದೇ ರೋಗ ಬಂದರೂ ಏನಾದರೂ ಒಂದು ನಮಗೆ ಮಾಡಿ ಬೇಗ ನಮಗೆ ಆ ಗಿಡಗಳನ್ನು ಹೊಸ ಪರಿವರ್ತಿಸಬಹುದು. ಅಂದರೆ ಏನು, ಈಗ ಒಂದು ಸ್ವಲ್ಪ ಗಿಡಗಳು ಹಾಳಾದರೆ ಯಾವುದೋ ಒಂದು ಒಳ್ಳೆಯ ಗೊಬ್ಬರ ಅಥವಾ ಸ್ಪ್ರೇಗಳನ್ನು ಹಾಕಿ ಗಿಡಗಳನ್ನು ಟ್ರಿಮ್ಮು ಮಾಡಿ ಹೊಸ ಚಿಗುರು ಬರಿಸಬಹುದು. ಆದರೆ ನಮಗೆ ಮಳೆಗಾಲದಲ್ಲಿ ಹಾಗಲ್ಲ ಸ್ನೇಹಿತರೆ. ಇವಾಗ ನೋಡಿ, ನನ್ನ ಗಿಡಗಳನ್ನು ನಿಮಗೇನೆ ನೋಡ್ತಾ ಇರುವಾಗ ಗೊತ್ತಾಗಬಹುದು. ಅಂದರೆ ರೆಗ್ಯುಲರ್ ಆಗಿ ನನ್ನ ವಿಡಿಯೋ ನೋಡೋರಿಗೆ ಇವಾಗಿನ ನನ್ನ ಗಿಡದ ಕಂಪೇರ್ ನೋಡುವಾಗ ಗೊತ್ತಾಗ್ಬೋದು ಸ್ನೇಹಿತರೆ. ಬೇಸಿಗೆ ಕಾಲದಲ್ಲಿ ಹಚ್ಚ ಹಸಿರಾಗಿ ಏನು ತುಂಬ ಬುಷಿಯಾಗಿ ಬೆಳೆದು ಗಿಡ ತುಂಬ ಹೂವಾಗ್ತಾ ಇತ್ತು. ಇವಾಗ ಅಷ್ಟು ಅಗಲವಾಗಿ ಗಿಡ ಕೂಡ ಇಲ್ಲ, ಹಾಗೇನೆ ಏನು ಹೂ ಕೂಡ ಇಲ್ಲ. ಗಿಡದಲ್ಲಿ ಜಾಸ್ತಿ ಗೆಲ್ಲುಗಳು ಕಾಣ್ತದೆ, ಏನು ಎಲೆಗಳು ಕಡಿಮೆ ಕಾಣ್ತಾ ಉಂಟು, ಹಾಗೇನೆ ಮೊಗ್ಗುಗಳು ಕೂಡ ಕಡಿಮೆ ಕಾಣ್ತಾ ಉಂಟು. ಇದೆಲ್ಲ ಯಾವ ಕಾರಣ ಅಂತ ಹೇಳಿದರೆ ನಮ್ಮ ಗಿಡದಲ್ಲಿ ಬರುವಂತಹ ರೋಗಗಳು, ಹಾಗೇನೆ ಜಾಸ್ತಿ ಮಳೆಯಿಂದ, ಇದೆಲ್ಲ ಸಮಸ್ಯೆಯಿಂದ ನಮ್ಮ ಗಿಡದಲ್ಲಿ ಇಂತಹ ರೋಗಗಳಿಂದಾಗಿ ನಾವು ಇಳುವರಿಯನ್ನು ಕಡಿಮೆ ಪಡೆಯುತ್ತೇವೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕಂತ ಹೇಳಿದರೆ, ಮಳೆಗಾಲದಲ್ಲಿ ಹೇಗೆ ನಮ್ಮ ಗಿಡಗಳನ್ನು ಸಂರಕ್ಷಿಸಬೇಕು, ಈ ರೋಗದಿಂದ ನಮ್ಮ ಗಿಡಗಳನ್ನು ರಕ್ಷಣೆ ಮಾಡಬೇಕಲ್ಲ, ನಾನು ಹೇಗೆ ಮಾಡಿದೆ, ನಾನು ಯಾವ ಸ್ಪ್ರೇ ಹಾಕಿದೆ ಅಂತ ಹೇಳಿ ಕೂಡ ತಿಳಿಸ್ತೇನೆ ಸ್ನೇಹಿತರೆ. ಈ ಚುಕ್ಕಿ ರೋಗ ಮತ್ತು ಏನು ಸುಟ್ಟು ರೋಗ, ಹಳದಿ, ನಾನು ಆಗ ಹೇಳಿದಾಗೇನೆ ಎಲೆಗಳು ಹಳದಿಯಾಗಿ ಗೆಲ್ಲು ಸಾಯುವಂತಹ ರೋಗ, ಇದು ಎಲ್ಲರ ಗಿಡದಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಣುವಂತಹ ರೋಗವಾಗಿರ್ತದೆ ಸ್ನೇಹಿತರೆ. ಇದನ್ನು ನಾವು ಏನು ಹೇಳ್ತಾರೆ, ತುಂಬ ಏನು ಹಾರ್ಡ್ ಕೆಮಿಕಲ್ ಹಾಕಲೇಬೇಕಾಗ್ತದೆ. ಯಾಕಂತ ಹೇಳಿದರೆ ಇವಾಗ ಮಳೆಗಾಲ, ಬೇಸಿಗೆ ಕಾಲದಲ್ಲಾದರೆ ಅದಕ್ಕೆ ಬೇರೆಯೇ ಸ್ಪ್ರೇ ಇದೆ, ಅಥವಾ ಸ್ಪ್ರೇ ಹಾಕದಿದ್ರೂ ನಡೆಯುತ್ತೆ. ಗಿಡಗಳನ್ನು ಟ್ರಿಮ್ ಮಾಡಿ ಗೊಬ್ಬರ ಹಾಕಿ ಒಂದು ಸ್ಪ್ರೇ ಹಾಕಿದರೆ ಚಿಗುರು ಬರ್ತದೆ. ಬಟ್ ನಮಗೆ ಮಳೆಗಾಲದಲ್ಲಿ ಹಾಗೆಲ್ಲ, ಇಲ್ಲಿ ನಮಗೆ ಕೆಮಿಕಲನ್ನು ಸ್ಪ್ರೇ ಹಾಕಲೇಬೇಕಾಗ್ತದೆ. ನಾವು ಬೇಸಿಗೆ ಕಾಲದಲ್ಲಿ ಯಾವುದೇ ಕೆಮಿಕಲನ್ನು ಅಷ್ಟು ನಾವು ಗಿಡಗಳಿಗೆ ಹಾಕೋದಿಲ್ಲ. ಜಾಸ್ತಿಯಾಗಿ ನಾವು ಏನು ಕೆಮಿಕಲ್ ಇಲ್ಲದ ಗೊಬ್ಬರವನ್ನು ಹಾಕಲಿಕ್ಕೆ ನಾವು ಇಷ್ಟಪಡ್ತೇವೆ. ಆದರೆ ಮಳೆಗಾಲದಲ್ಲಿ ಹಾಗಲ್ಲ, ಆದಷ್ಟು ನಾವು ಏನು ಕೆಮಿಕಲನ್ನು ಹಾಕಲಿಕ್ಕೇ ನೋಡಬೇಕಾಗ್ತದೆ. ಯಾಕಂತ ಹೇಳಿದರೆ ಇಲ್ಲಿ ನಾವು ಏನು ಕೆಮಿಕಲ್ ರಹಿತ ಗೊಬ್ಬರವನ್ನು ಹಾಕಿದರೆ ನಮಗೆ ಅಷ್ಟು ಬೇಗ ಒಳ್ಳೆ ರಿಸಲ್ಟ್ ಸಿಗುವುದಿಲ್ಲ. ಕಾರಣ ಏನಂತ ಹೇಳಿದರೆ ಜಾಸ್ತಿ ಮಳೆ ಇರ್ತದೆ, ಬಿಸಿಲು ಇರುವುದಿಲ್ಲ, ಹಾಗಾಗಿ ನಮಗೆ ಬೇಗ ರಿಸಲ್ಟ್ ಸಿಗುವುದಿಲ್ಲ, ಗಿಡಗಳು ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಮಳೆಗಾಲದಲ್ಲಿ, ಬೇಸಿಗೆ ಕಾಲದಲ್ಲಿ ಅಥವಾ ಈ ಚಳಿಗಾಲದಲ್ಲಿ ನಾನು ಏನು ಕೆಮಿಕಲ್ ನಾನು ಗಿಡಗಳಿಗೆ ಹಾಕೋದಿಲ್ಲ. ತುಂಬ ರೇರ್, ಹಾಗೂ ನನ್ನ ಗಿಡಗಳು ಹಾಳಾಗ್ತದೆ ಅನ್ನುವ ಸಂದರ್ಭದಲ್ಲಿ ಮಾತ್ರ ನಾನು ಕೆಮಿಕಲನ್ನು ಹಾಕೋದು. ಅದು ಬಿಟ್ಟರೆ ನಾನು ಮಳೆಗಾಲದಲ್ಲಿ ನಾನು ಏನು ಕೆಮಿಕಲನ್ನು ಪ್ರಿಫರ್ ಮಾಡ್ತೇನೆ. ನಾನು ಆಗ ಹೇಳಿದಾಗೇ ಜಾಸ್ತಿ ಮಳೆ ಮತ್ತು ಮಳೆ ಇರುವ ಕಾರಣ, ಹಾಗೆಯೇ ಬಿಸಿಲು ಕಡಿಮೆ ಇರುವ ಕಾರಣ ನಾನು ಕೆಮಿಕಲನ್ನು ಏನು ಆ ಕೆಮಿಕಲ್ ದಾರಿಯಲ್ಲೇ ಹೋಗಬೇಕಾಗ್ತದೆ ಸ್ನೇಹಿತರೆ. ನೋಡುವ ನಾನು ಯಾವ ಏನು ಪೌಡ್ರನ್ನು ಹಾಕ್ತೇನೆ, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ತೇನೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ದಯವಿಟ್ಟು ಸ್ನೇಹಿತರೆ ಇದೇ ರೀತಿಯಾಗಿ ನಿಮ್ಮ ಗಿಡಗಳಿಗೆ ಹಾಕಿ, ಹೆಚ್ಚು ಕಡಿಮೆ ಹಾಕಿದರೆ ನಿಮ್ಮ ಗಿಡಗಳು ಇದ್ದ ನಿಮ್ಮ ಗಿಡ ಈಗ ಹೇಗಿದೆ ನೋಡಿ, ಅದಕ್ಕಿಂತ ಎರಡು ಪಟ್ಟು ಗಿಡಗಳು ಡ್ಯಾಮೇಜ್ ಆಗಬಹುದು. ದಯವಿಟ್ಟು ನಾನು ಹೇಳಿದ ಹಾಗೆಯೇ ನಿಮ್ಮ ಗಿಡಗಳಿಗೆ ಹಾಕಿದರೆ ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ. ನಾನು ಅದಕ್ಕೆ ಹೇಳೋದು ವಿಡಿಯೋವನ್ನು ಕೊನೆವರೆಗೆ ನೋಡಿ ಸ್ನೇಹಿತರೆ. ನಾನು ನನ್ನ ಗಿಡಗಳಿಗೆ ಹೇಗೆ ಹಾಕ್ತೇನೆ, ಏನನ್ನು ಅಳವಡಿಸ್ತೇನೆ ಅದನ್ನು ನಿಮಗೆ ಇನ್ ಡಿಟೇಲ್ ಆಗಿ ಹೇಳ್ತೇನೆ. ಆದಷ್ಟು ವಿಡಿಯೋವನ್ನು ನೀವು ಕೊನೆವರೆಗೆ ನೋಡಿ, ಆವಾಗ ನಿಮಗೆ ಖಂಡಿತ ನಿಮಗೆ ಎಲ್ಲ ಮಾಹಿತಿ ಸಿಗ್ತದೆ. ನೀವು ಕೆಲವರು ಏನು ಮಾಡ್ತಾರೆ ಅಂತ ಹೇಳ್ ಹೇಳಿದರೆ, ನಾನು ಎಲ್ಲರನ್ನ ಹೇಳೋದಿಲ್ಲ, ಕೆಲವರು ಸ್ವಲ್ಪ ವಿಡಿಯೋವನ್ನು ನೋಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾರೆ, ಮೇಡಮ್ ಎಷ್ಟು ಗ್ರಾಮ್ ಹಾಕಬೇಕು, ಎಷ್ಟು ಎಮ್ ಎಲ್ ಹಾಕಬೇಕು, ಹೇಗೆ ಸ್ಪ್ರೇ ಹಾಕಬೇಕು, ಎಷ್ಟು ದಿನಕ್ಕೊಮ್ಮೆ ಹಾಕಬೇಕು ಅಂತ ಕೇಳ್ತೇನೆ. ಬಟ್ ನಾನು ರಿಪ್ಲೈ ಮಾಡ್ತೇನೆ. ನಾನು ಇನ್ನೇನು ಹೇಳ್ದೆ ಅಂತ ಹೇಳಿದರೆ ಸ್ನೇಹಿತರೆ, ನಾನು ವಿಡಿಯೋದಲ್ಲಿ ಡಿಟೇಲ್ ಆಗಿ ಹೇಳ್ತೇನೆ. ನೀವು ಅಂತಹ ಒಂದು ಕಮೆಂಟ್ ಮಾಡಿದರೆ ಖಂಡಿತವಾಗಿ ನಾನು ಅದಕ್ಕೆ ರಿಪ್ಲೈ ಕೊಡುವುದಿಲ್ಲ. ಯಾಕಂತೇಳಿದರೆ ನಾನು ಇನ್ ಡಿಟೇಲ್ ಆಗಿ ನಾನು ವಿಡಿಯೋದಲ್ಲಿ ತಿಳಿಸ್ತೇನೆ. ಇಲ್ಲಿವರೆಗೆ ನಾನು ಅಂತಹ ಕಮೆಂಟ್ಗೆಲ್ಲ ಉತ್ತರಿಸ್ತಿದ್ದೆ. ಇನ್ನು ಮುಂದೆ ಆ ರೀತಿಯ ಕಮೆಂಟ್ ಬಂದರೆ ನಾನು ಉತ್ತರಿಸೋದಿಲ್ಲ. ಏನಕ್ಕೆ ಅಂತ ಹೇಳಿದರೆ ನಾನು ಆಲ್ರೆಡಿಯಾಗಿ ವಿಡಿಯೋದಲ್ಲಿ ತಿಳಿ ತಿಳಿಸ್ತೇನೆ. ನಾನು ಎಲ್ರಿಗೂ ಒಂದು ಉಪಯೋಗ ಆಗಲಿ ಅನ್ನುವ ಕಾರಣದಿಂದಲೇ ಇದನ್ನು ಹೇಳೋದು ಸ್ನೇಹಿತರೆ. ಹಾಗಿರುವಾಗ ನೀವು ಡಿಟೇಲ್ ಆಗಿ ವಿಡಿಯೋ ನೋಡಿದರೆ ಖಂಡಿತವಾಗಿಯೂ ನಿಮಗೆ ಅದರ ಬಗ್ಗೆ ಡಿಟೇಲ್ ಆಗಿ ಗೊತ್ತಾಗ್ತದೆ. ಇವಾಗ ನೀವು ಇಂತಹ ವಿಡಿಯೋವನ್ನು, ನನ್ನ ವಿಡಿಯೋ ನಾನು ಪರ್ಟಿಕ್ಯುಲರ್ ಆಗಿ ಹೇಳೋದು, ನನ್ನ ವಿಡಿಯೋವನ್ನು ನೀವು ಮೊಬೈಲ್ ನೋಡಿಕೊಂಡೇ ಏನು ಕೇಳಬೇಕು ಅಂತ ಏನಿಲ್ಲ. ನೀವು ಏನಾದರೂ ಕೆಲಸ ಮಾಡ್ತಾ ಇರುವಾಗ ಕಿಚನಲ್ಲಾಗಿರ್ಬೋದು ಅಥವಾ ಗಾರ್ಡನಿಂಗಲ್ಲಾಗಿರ್ಬೋದು, ಏನೋ ಒಂದು ನೀವು ಬೇರೆ ಕೆಲಸದಲ್ಲಿ ಇರುವಾಗ ನನ್ನ ವಿಡಿಯೋವನ್ನು ಆನ್ ಮಾಡಿ ಇಟ್ಟರೆ ನಿಮಗೆ ಅದು ಕೇಳ್ತಾ ಇರ್ತದೆ, ನನ್ನ ವಾಯ್ಸ್ ಕೇಳ್ತಾ ಇರ್ತದೆ. ನಿಮ್ಮ ಗಮನ ಮಾತ್ರ ವಿಡಿಯೋ ಕಡೆಯೇ ಇರಬೇಕು. ನಾನು ಏನು ಹೇಳ್ತೇನೆ ನೋಡಿ ಅದರ ಕಡೆಯೇ ಇದ್ದರೆ ಖಂಡಿತ ನಿಮಗೆ ಒಳ್ಳೆಯದಾಗ್ತದೆ ಅಂತ ನಾನು ಹೇಳ್ತೇನೆ. ನಾ ನನ್ನ ಗಿಡ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ ಸ್ನೇಹಿತರೆ. ಈಗ ನಾನು ಹೇಗೆ ನನ್ನ ಗಿಡಗಳಿಗೆ ಮೆಡಿಸಿನ್ ಹಾಕ್ತೇನೆ, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ತೇನೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ಹೇಳ್ತೇನೆ ಸ್ನೇಹಿತರೆ. ಇಲ್ಲಿ ನೋಡಿ, ನಾನು ಬಾವಸ್ಟಿನನ್ನು ತಗೊಂಡಿದ್ದೇನೆ. ಇದನ್ನು ಇದು ಏನು ಗೊತ್ತಾ, ನಮಗೆ ಫರ್ಟಿಲೈಸರ್ ಶಾಪಲ್ಲೇ ಸಿಗ್ತದೆ. ಇಲ್ಲಿ ನಾನು ಅದಕ್ಕೆ ಎಷ್ಟು ನೂರ ಹದಿನೆಂಟು ರೂಪಾಯಿ, ನನಗೆ ಎಷ್ಟು ಕೊಟ್ಟಿದ್ದೆ ಅಂತ ಕೂಡ ಮರ್ತೋಯ್ತು, ಅದಕ್ಕೆ ನಾನು ಅದರ ರೇಟ್ ನೋಡಿ ಹೇಳಿದ್ದು. ನೂರ ಹದಿನೆಂಟು ರೂಪಾಯಿ ಐವತ್ತು ಗ್ರಾಮ್ ಪ್ಯಾಕೆಟ್. ಇದಂದರೆ ಸಣ್ಣ ಪ್ಯಾಕೆಟ್ ಸ್ನೇಹಿತರೆ. ನೀವು ತರುವಾಗ ದೊಡ್ಡ ಪ್ಯಾಕೆಟ್ ತರಲಿಕ್ಕೆ ಹೋಗಬೇಡಿ, ಅಲ್ಲ ನಿಮಗೆ ಬೇಕು ಅಂದರೆ ತಂದಿಟ್ಕೊಳ್ಳಿ. ನಾನು ಹೇಳೋದು ನಿಮಗೆ ಪ್ರಿಫೇರ್ ಮಾಡೋದು ಸಣ್ಣ ಪ್ಯಾಕೆಟನ್ನು ತಂದಿಟ್ಕೊಳ್ಳಿ ಸ್ನೇಹಿತರೆ. ಆಮೇಲೆ ಬೇಕಿದ್ದಲ್ಲಿ ನಿಮಗೆ ದೊಡ್ಡ ಪ್ಯಾಕೆಟ್ ತರ್ಬೋದು. ಇದಕ್ಕಿಂತ ದೊಡ್ಡ ಪ್ಯಾಕೇಜ್ ಕೂಡ ಇದೆ, ಅರ್ಧ ಕೆ ಜಿದಿದೆ, ಒಂದು ಕೆ ಜಿದಿದೆ. ಅಷ್ಟು ದೊಡ್ಡದು ಬೇಡ ಅಂತ ನಾನು ಹೇಳೋದು. ಇಷ್ಟು ಸಣ್ಣದು ಸಾಕು ನಿಮಗೆ. ಐವತ್ತು ಗ್ರಾಮ್ ತಗೊಂಡ್ರೆ ನಿಮಗೆ ಸುಮಾರು ಸಲ ಯೂಸ್ ಮಾಡ್ಬೋದು. ಅದು ಗಿಡ ಹೇಗಿದೆ ಅದರ ಮೇಲೆ ಸ್ನೇಹಿತರೆ, ನಿಮ್ಮ ಹತ್ರ ಎಷ್ಟು ಗಿಡ ಇದೆ ಅಷ್ಟು ಅದರ ಮೇಲೆ ಡಿಪೆಂಡ್ ಆಗಿರೋದು. ಒಮ್ಮೆ ನೀವು ಇದನ್ನು ಐವತ್ತು ಗ್ರಾಮ್ ಪ್ಯಾಕೆಟ್ ಇದೆ ನೋಡಿ, ಅದನ್ನು ಪರ್ಚೇಸ್ ಮಾಡಿ ನಿಮ್ಮ ಗಿಡಗಳಿಗೆ ಹಾಕಿ, ನಿಮಗೆ ಅದರಲ್ಲಿ ಚೇಂಜಸ್ ಗೊತ್ತಾಗ್ತದೆ. ಆಮೇಲೆ ನೀವು ದೊಡ್ಡ ಪ್ಯಾಕೆಟನ್ನು ತನ್ನಿ. ಇದರ ಮೇಲೆ ಡೌಟ್ ಇಲ್ಲ ಸ್ನೇಹಿತರೆ, ಒಳ್ಳೆ ರಿಸಲ್ಟ್ ಕೊಡ್ತದೆ ನೂರಕ್ಕೆ ನೂರರಷ್ಟು. ಬಾವಸ್ಟಿನ್ ಅನ್ನುವಂಥದ್ದು ಒಳ್ಳೆ ಒಂದು ಸ್ಟ್ರಾಂಗ್ ಇರುವಂತಹ ಒಂದು ಮೆಡಿಸಿನ್. ಹಾಗೆಯೇ ಸ್ನೇಹಿತರೆ, ಇದನ್ನು ನೀವು ನೀರಿಗೆ ಕಲಸುವಾಗ, ದಯವಿಟ್ಟು ಸಾರಿ ಸ್ನೇಹಿತರೆ, ನೀರಿಗೆ ಹಾಕುವ ಒಂದು ವಿಡಿಯೋ ಒಂದು ಮಿಸ್ ಆಯಿತು. ನಾನು ಅದು ವಿಡಿಯೋ ಮಾಡ್ತಾ ಇದ್ದೆ ಅಂತ ನಾನು ಅಂದ್ಕೊಂಡೆ, ಬಟ್ ವಿಡಿಯೋ ಆನ್ ಇತ್ತು, ನಾನು ವಿಡಿಯೋ ರೆಕಾರ್ಡ್ ಆನ್ ಮಾಡಿರಲಿಲ್ಲ, ಸಾರಿ. ಏನು ಗೊತ್ತಾ, ಬಕೆಟಿಗೆ ನೀರು ಹಾಕುವಾಗ, ಸಾರಿ ನೀರಲ್ಲ, ಬಕೆಟಲ್ಲಿ ನೀರು ಇರ್ತದೆ ನೋಡಿ, ಆವಾಗ ನಾವು ಆ ಬಾವಸ್ಟಿನ್ ಪೌಡ್ರ್ ಹಾಕ್ತೇವೆ ನೋಡಿ, ಅದು ತುಂಬ ಸ್ಟ್ರಾಂಗ್ ಇರ್ತದೆ ಆಯಿತಾ. ಅದು ಬೂದಿ ಟೈಪಲ್ಲಿ ಇರ್ತದೆ. ಇವಾಗ ಹೇಗೆ ಅಂತ ಹೇಳಿದರೆ ಫೇಗಸಸ್ ಫೇಗಸಸ್ ಥರ ಏನು ಪ್ಲಾಸ್ಟಿಕಲ್ಲಿ ಬರುವುದಲ್ಲ, ಬಟ್ ಫೇಗಸಸ್ ಥರನೇ ಇರ್ತದೆ ಅದು. ಒಂಥರ ಬೂದಿ ಟೈಪಲ್ಲಿ ಇರ್ತದೆ. ಗಾಳಿಗೆಲ್ಲ ನೀವು ಹಾಕಲಿಕ್ಕೆ ಹೋಗಬೇಡಿ, ಅಂದರೆ ಗಾಳಿ ಬಂದಾಗ ಏನಾಗ್ತದೆ ಅಂತ ಹೇಳಿ ಅದೆಲ್ಲ ನಮ್ಮ ಮುಖಕ್ಕೆ ಎರಡ್ತದೆ, ಒಂಥರ ಅದರ ಸ್ಟ್ರಾಂಗ್ ಸ್ಮೆಲ್. ಇದು ಈ ಮೆಡಿಸಿನನ್ನು ಹಾಕುವಾಗ ನೀವು ಒಂದು ಮುಖಕ್ಕೆ ಮಾಸ್ಕ್ ಹಾಗೆಯೇ ಕೈಗೆ ಗ್ಲೌಸ್ ಹಾಕಿ ಸ್ನೇಹಿತರೆ. ನನ್ನ ಗ್ಲೌಸ್ ಇತ್ತು, ನಾನು ಎಲ್ಲಿ ಇಟ್ಟೆ ಅಂತಲೇ ನನಗೆ ಸಿಗಲಿಲ್ಲ, ಮತ್ತು ಅದನ್ನು ಹುಡುಕ್ತಾ ಕೂತ್ರೆ ಮಳೆ ಬಂದರೆ ಕಷ್ಟ ಅಂತ ಹೇಳಿ ನಾನು ಹಾಕಲಿಕ್ಕೆ ಹೋದೆ. ಬಟ್ ಅದನ್ನು ನಾನು ನೀರಿಗೆ ಹಾಕುವಾಗ ಉಂಟು ನೋಡಿ, ಅದರ ಪೌಡ್ರು ಸ್ವಲ್ಪ ನನ್ನ ಮುಖಕ್ಕೆ ಬಿತ್ತು. ಏನು ಒಂದು ಸ್ಟ್ರಾಂಗ್ ಅಂತ ಹೇಳಿದರೆ ಸ್ನೇಹಿತರೆ, ನನಗೆ ಭಯ ಆಯಿತು ಒಮ್ಮೆ. ಹೇಳಲಿಕ್ಕೆ ಬರೋದಿಲ್ಲಲ್ಲ, ಹೇಗೆ ಹೇಳೋದು ನಮ್ಮ ಬ್ಯಾಡ್ ಲಕ್ಕಿಗೆ. ಹಾಗಾಗಿ ನಾನು ಯಾರಿಗೂ ಪ್ರಿಫರ್ ಮಾಡೋದು ಸ್ನೇಹಿತರೆ, ಮುಖಕ್ಕೆ ಮಾಸ್ಕ್ ಹಾಗೆಯೇ ಕೈಗೆ ಗ್ಲೌಸನ್ನು ಹಾಕಿ ಈ ಮೆಡಿಸಿನನ್ನು ನೀವು ಸ್ಪ್ರೇ ಮಾಡಿ ಸ್ನೇಹಿತರೆ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ. ಹಾಗೆಯೇ ಸ್ನೇಹಿತರೆ, ಬಿಸಿಲಿಗೆ ಇದನ್ನು ಸ್ಪ್ರೇ ಮಾಡಬೇಕು. ಯಾವುದೇ ಕಾರಣಕ್ಕೂ ಮಳೆ ಬರುವಂತಹ ಸಂದರ್ಭದಲ್ಲಿ ಸ್ಪ್ರೇಯನ್ನು ಮಾಡಬಾರ್ದು. ಏನು ಬಿಸಿಲಿರಬೇಕು, ಒಳ್ಳೆ ಬಿಸಿಲಿರುವಾಗ ಗಿಡಗಳಿಗೆ ಹಾಕಿದರೆ ನಮಗೆ ಒಳ್ಳೆ ರಿಸಲ್ಟ್ ಬರ್ತದೆ. ನಾನು ಹಾಗೇನೆ ಹಾಕೋದು. ಹಾಗೆಯೇ ಇದರ ಜೊತೆ ನಾನು ಗಮ್ಮನ್ನು ಆ್ಯಡ್ ಮಾಡಿದ್ದೇನೆ. ಏನಕ್ಕೆ ಅಂತ ಹೇಳಿದರೆ, ಆ ದಿವಸ ಮಳೆ ಇರಲಿಲ್ಲ, ಆದರೆ ಸಡನ್ನ ಒಂದು ವೇಳೆ ಮಳೆ ಬಂದರೆ ಹಾಕಿದಂತಹ ಮೆಡಿಸಿನ್ ಹೋಗ್ತದೆ ಅನ್ನುವ ಕಾರಣಕ್ಕೋಸ್ಕರ ನಾನಿಲ್ಲಿ ಗಮ್ಮನ್ನು ಆ್ಯಡ್ ಮಾಡಿದ್ದೇನೆ. ಯಾವ ಗಮ್ಮು ಬೇಕಿದ್ರೂ ಹಾಕ್ಬೋದು ಸ್ನೇಹಿತರೆ. ನಾನಿಲ್ಲಿ ಲಾಸ್ಟ್ ಟೈಮ್ ನಿಮಗೆ ನಾನು ತೋರಿಸಿದೆ ನೋಡಿ, ವೆಟ್ ಗಮ್ ಅಂತ, ಅದನ್ನು ಹಾಕಿದ್ದೆ. ಯಾವ ಗಮ್ ಕೂಡ ಹಾಕ್ಬೋದು. ನಿಮಗೆ ಫರ್ಟಿಲೈಸರ್ ಶಾಪಲ್ಲಿ ಕೊಡ್ತಾರೆ ಸ್ನೇಹಿತರೆ, ನೀವು ಕೇಳಿದರೆ ಅವರ ಹತ್ರ ಒಮ್ಮೆ ಕೇಳಿ ನೀವು ಇಸ್ಕೊಂಡು ಬನ್ನಿ. ಬೇಕು ಅಂದರೆ ಅದರ ಇನ್ ಡಿಟೇಲ್ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ನಾನೊಂದು ಇದರ ಅದರ ಏನು ಗಮ್ಮಿನ ಒಂದು ಫೋಟೋವನ್ನು ಇದರಲ್ಲಿ ನಾನು ಕ್ಯಾಪ್ಚರ್ ಮಾಡ್ತೇನೆ ಸ್ನೇಹಿತರೆ. ನಿಮಗೆ ಅದೇ ಬೇಕು ಅಂತ ಹೇಳಿದರೆ ಅದೇ ಬೇಕು ಅಂತ ಏನಿಲ್ಲ, ಯಾವ ಗಮ್ ಬೇಕಿದ್ರೂ ಹಾಕ್ಬೋದು. ಆದರೆ ಬಾವಸ್ಟಿನ್ ಅದೇ ಬ್ರ್ಯಾಂಡಿದ್ದಾಗಬೇಕು, ಅದೇ ರೀತಿ ಇರಬೇಕು. ನಾನು ಯಾವುದು ತೋರಿಸಿದ್ದೇನೆ ನೋಡಿ, ಸೇಮ್ ಅದೇ ಇರಬೇಕು. ಗಮ್ಮು ಯಾವುದು ಬೇಕಿದ್ರೂ ಆಗ್ತದೆ. ಆ ಹತ್ತು ರೂಪಾಯಿಗೆ ಸಿಗುವಂತಹ ಸಾರ ಕೂಡ ಆಗ್ತದೆ, ವೆಟ್ಟು ಕೂಡ ಆಗ್ತದೆ. ಯಾವ ನಿಮಗೆ ಯಾವುದು ನಿಮಗೆ ತಕ್ಕೊಳ್ಳಿಕ್ಕೆ ಅನುಕೂಲ ಇದೆ ನೋಡಿ, ಅದನ್ನು ಹಾಕಿ ಸ್ನೇಹಿತರೆ. ಅದರಿಂದ ನಮಗೆ ಏನು ಹೂ ಬರುವುದಿಲ್ಲ ಅಥವಾ ಏನು ಗಿಡ ಡ್ಯಾಮೇಜ್ ಆಗಿದ್ರೆ ಸರಿಯಾಗೋದಿಲ್ಲ. ಮಳೆಯ ನೀರಿನಿಂದ ಅದ ಅದು ನಾವು ಹಾಕಿದಂತಹ ಮೆಡಿಸಿನನ್ನು ಸಂರಕ್ಷಿಸ್ತದೆ. ಅದಕ್ಕೋಸ್ಕರ ನಾವು ಗಮ್ಮನ್ನು ಹಾಕೋದು ಅಷ್ಟೇ ಸ್ನೇಹಿತರೆ. ಯಾವಾಗಲೂ ನಾನು ಸ್ಪ್ರೇ ಹಾಕುವ ವಿಡಿಯೋವನ್ನು ಹಾಕೋದೇ ಇಲ್ಲ, ನಿಮಗೆ ಬಾಯಲ್ಲಿ ಮಾತ್ರ ಹೇಳ್ತಾ ಇರೋದು. ಹಾಗಾಗಿ ಇವತ್ತು ನಾನು ಸ್ಪ್ರೇ ಮಾಡುವ ವಿಡಿಯೋವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೇನೆ. ನಾನು ಹೇಗೆ ಸ್ಪ್ರೇ ಮಾಡಿದೆ ಅಂತ ಹೇಳಿದರೆ, ಗಿಡದ ನಾನು ನಿಮಗೆ ಡಿಟೈಲ್ ಆಗಿ ತೋರಿಸಿದೆ. ಗಿಡದ ಮೇಲ್ಭಾಗಕ್ಕೆ ಸ್ಪ್ರೇ ಹಾಕಬೇಕು, ಹಾಗೆಯೇ ಗಿಡದ ಅಡಿಭಾಗಕ್ಕೆ, ಎಲೆಯ ಅಡಿಭಾಗ ಉಂಟು ನೋಡಿ, ಅದಕ್ಕೆ ಹಾಕಬೇಕು. ಹಾಗೆಯೇ ಗಿಡದ ಪ್ರತಿಯೊಂದು ಗೆಲ್ಲುಗಳಿಗೂ ಈ ಮೆಡಿಸಿನ್ ಟಚ್ ಆಗಬೇಕು. ಪ್ರತಿಯೊಂದು ಎಲೆ, ಗೆಲ್ಲು, ಗಿಡದ ಬುಡಕ್ಕೆ ಪ್ರತಿಯೊಂದಕ್ಕೂ ಈ ಮೆಡಿಸಿನ್ ಸ್ಪ್ರೆಡ್ ಆಗಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ಇದು ಅಂತಹ ಒಂದು ರೋಗ, ಚುಕ್ಕಿ ರೋಗ ಮತ್ತು ಸುಟ್ಟು ರೋಗ ಅನ್ನುವಂಥದ್ದು ಇಡೀ ನಮ್ಮ ಗಿಡದಲ್ಲಿ ಇರ್ತದೆ. ಅದು ಮಳೆಗಾಲದಲ್ಲಿ ಸರ್ವೇ ಸಾಮಾನ್ಯವಾದಂತಹ ರೋಗ. ಅದಕ್ಕೋಸ್ಕರ ತುಂಬ ಸ್ವಲ್ಪ ಮೆಡಿಸಿನ್ ಜಾಸ್ತಿ ಆದರೂ ಪರವಾಗಿಲ್ಲ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಬಿಡ್ತಾ ಹೋಗಬೇಕು. ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ನಿಮ್ಮ ಸ್ಪ್ರೇ ಬಾಟ್ಲು ಬಗ್ಗೆ ನನಗೆ ವಿಡಿಯೋ ತಿಳಿಸಿ ಅಂತ. ಬಟ್ ಖಂಡಿತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ, ಆಯಿತಾ. ಹಾಗೆಯೇ ಸ್ನೇಹಿತರೆ, ಇವಾಗ ನಾವು ಬಾವಸ್ಟಿನನ್ನು ಹೇಗೆ ಹಾಕುವುದು, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕುವುದು ಅಂತ ಹೇಳಿ ತಿಳಿಸ್ತೇನೆ ಸ್ನೇಹಿತರೆ. ಇಲ್ಲಿ ನಾನು ಒಂದು ಲೀಟರ್ ನೀರಿಗೆ ಬಾವಸ್ಟಿನನ್ನು ಒಂದು ಲೀಟರ್ ನೀರಿಗೆ ಎರಡು ಗ್ರಾಮ್ನಾಗೆ ತಗೊಂಡಿದ್ದೇನೆ. ಹಾಗೆಯೇ ವೆಟ್ ಗಮ್ಮನ್ನು ತಗೊಂಡಿದ್ದೇನೆ. ಒಂದು ಲೀಟರ್ ನೀರಿಗೆ ಒಂದು ಎಮ್ ಎಲ್ನಾಗೆ ಹಾಕ್ತಾ ಇದ್ದೇನೆ ಸ್ನೇಹಿತರೆ. ಎರಡು ಎಮ್ ಎಲ್ ಕೂಡ ಹಾಕ್ಬೋದು, ಆದರೆ ಒಂದು ಎಮ್ ಎಲ್ ಸಾಕಾಗ್ತದೆ. ಬಾವಸ್ಟಿನ್ ಒಂದು ಲೀಟರ್ ನೀರಿಗೆ ಎರಡು ಗ್ರಾಮು, ವೆಟ್ ಗಮ್ ಏನಿದೆ ಯಾವ ಗಮ್ಮು ಕೂಡ ಆಗ್ತದೆ, ಒಂದು ಲೀಟರ್ ನೀರಿಗೆ ಒಂದು ಎಮ್ ಎಲ್. ಸ್ನೇಹಿತರೆ, ನಿಮಗೆ ಇದರ ಬಗ್ಗೆ ಕ್ಲಾರಿಟಿ ಸಿಕ್ಕಿತು ಅಂತ ನಾನು ಅಂದ್ಕೊಳ್ತೇನೆ. ಎರಡು ಬಾರಿ ಹೇಳಿದೆ ಸ್ನೇಹಿತರೆ, ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ನಾನು ಎರಡು ಬಾರಿ ತಿಳಿಸಿ ಹೇಳಿದೆ. ಸ್ನೇಹಿತರೆ, ನಾನು ಆಗ ಹೇಳಿದಾಗೇನೆ ಸ್ನೇಹಿತರೆ, ತುಂಬ ಕೆಮಿಕಲ್ ಇರುವಂತಹ ಅದು ಪೌಡರ್ ಸ್ವಲ್ಪ ಜಾಗ್ರತೆ ಮಾಡಿ ನಿಮ್ಮ ಗಿಡಗಳಿಗೆ ಹಾಕಿ. ಹಾಗೆಯೇ ನಿಮ್ಮ ಮಕ್ಕಳು ಮನೆಯಲ್ಲಿದ್ದರೆ ಮಕ್ಕಳ ಕೈಗೆ ಸಿಗದ ಹಾಗೆ ನೋಡ್ಕೊಳ್ಳಿ ದಯವಿಟ್ಟು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನಿಮ್ಮ ಮಕ್ಕಳ ಕೈಗೆ ಆಗಲಿ ಅಥವಾ ನಿಮ್ಮ ಮನೆಯಲ್ಲಿರುವವರ ಕೈಗೆ ಯಾವುದೇ ಕಾರಣಕ್ಕೂ ಸಿಗಬಾರ್ದು. ನಿಮ್ಮ ಗಿಡಗಳಿಗೆ ಎಷ್ಟು ಬೇಕು ನೋಡಿ ಅಷ್ಟು ನೀರನ್ನು ತಗೊಂಡು ಒಂದು ಲೀಟರ್ ನೀರಿಗೆ ಎರಡು ಗ್ರಾಮಿನಾಗೆ ಹಾಕಿ, ಆಮೇಲೆ ಅದನ್ನು ಪ್ಲಾಸ್ಟಿಕ್ಕಿಂದ ಮುಚ್ಚಿ ಒಂದು ಎರಡು ಮೂರು ಪ್ಲಾಸ್ಟಿಕ್ಕಿಂದ ಅದನ್ನು ಕವರ್ ಮಾಡಿ, ಫಸ್ಟ್ ನೀವು ಅದನ್ನು ಎಲ್ಲಾದರೂ ಒಂದು ಎತ್ತರದ ಜಾಗದಲ್ಲಿ ತೆಗೆದಿಟ್ಟು ಆಮೇಲೆ ನಿಮ್ಮ ಗಿಡಗಳಿಗೆ ಸ್ಪ್ರೇ ಮಾಡಿ ಸ್ನೇಹಿತರೆ. ಯಾಕಂತೇಳಿದರೆ ಅದು ತುಂಬ ಹಾರ್ಡ್ ಕೆಮಿಕಲ್ ಇರುವಂತಹ ಪೌಡರ್. ಅದಕ್ಕೋಸ್ಕರ ಯಾಕಂತೇಳಿದರೆ ಮಕ್ಕಳಿಗೆ ಗೊತ್ತಿರುವುದಿಲ್ಲಲ್ಲ, ಒಂದು ವೇಳೆ ಕಣ್ಣಿಗೆ ಅಥವಾ ಬಾಯಿ ಒಳಗೆ ಹೋದರೆ ಅಥವಾ ವಯಸ್ಕರಿದ್ದರೆ, ನಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರಿದ್ದರೆ ಅವರಿಗೆ ಕೂಡ ಪಾಪ ಗೊತ್ತಿರೋದಿಲ್ಲ, ಕಣ್ಣಿಗೆ ಬಾಯಿಗೆ ಟಚ್ ಆಗಿ ಅಥವಾ ಅವರು ಅದನ್ನು ಮುಟ್ಟಿ ಕೈಗಳನ್ನು ತೊಳೆಯದೆ ಫುಡ್ಡನ್ನು ತಿಂದರೆ ಫುಡ್ ಪಾಯ್ಸನ್ ಆಗ್ತದೆ. ಅದಕ್ಕೋಸ್ಕರ ನಾನು ಹೇಳೋದು, ದಯವಿಟ್ಟು ಯಾರ ಕೈಗೂ ಸಿಗದ ಹಾಗೆ ಇಡಿ ಸ್ನೇಹಿತರೆ. ಮತ್ತು ನಾನು ಹೇಳಿದೆ ಹೀಗಾಯಿತು ಅಂತ ಆಗಬಾರ್ದು, ಯಾವುದೇ ರೀತಿಯ ಸಮಸ್ಯೆ ಆಗಬಾರ್ದು. ಅದಕ್ಕೋಸ್ಕರ ನಾನು ನಿಮಗೆ ಇನ್ ಡಿಟೇಲ್ ಆಗಿ ಇದರ ಬಗ್ಗೆ ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಾನು ಹೇಳಿದಂತಹ ಏನು ಮೆಥಡ್ ನಿಮಗೆ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ನಿಮ್ಗೆ ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ, ನಾನು ಖಂಡಿತ ನಿಮಗೆ ಅಲ್ಲಿ ನಾನು ಉತ್ತರಿಸ್ತೇನೆ. ವಿಡಿಯೋ ಮಾಡುವಂತಹ ಸಂದರ್ಭ ಇದ್ದರೆ ಖಂಡಿತ ನಾನು ವಿಡಿಯೋ ಮಾಡಿ ತಿಳಿಸ್ತೇನೆ. ಹಾಗೆಯೇ ನಿಮಗೆ ಎಷ್ಟು ಹೂವಾಗ್ತದೆ, ನಿಮ್ಮ ಗಿಡ ಹೇಗಿದೆ ಅಂತ ನನಗೆ ತಿಳಿಸಿ ಆಯಿತಾ. ಹಾಗೆಯೇ ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.